R R S News Gauribidanur ವರದಿ. ಮುಗಿದು ಹೋದ ಅಧ್ಯಾಯ ಎಂದು ಬಣ್ಣಿಸುವ ಗೌರಿಬಿದನೂರು ತಾಲೂಕಿನ ರಾಜಕೀಯ ಮುಖಂಡರಿಗೆ ತಿರುಗೇಟು ನೀಡಲು ಸಜ್ಜಾದ ಮಾಜಿ ಕೃಷಿ ಸಚಿವರಾದ ಎನ್ ಹೆಚ್ ಶಿವಶಂಕರ್ ರೆಡ್ಡಿ. ಕರ್ನಾಟಕ ಸರ್ಕಾರದಿಂದ ಪದ್ಮಭೂಷಣ ಡಾಕ್ಟರ್ ಎಚ್ ನರಸಿಂಹಯ್ಯ ಪ್ರಾಧಿಕಾರಕ್ಕೆ ಅಧ್ಯಕ್ಷರನ್ನಾಗಿ ಎನ್ ಹೆಚ್ ಶಿವಶಂಕರ್ ರೆಡ್ಡಿ ಅವರನ್ನು ಆಯ್ಕೆ ಮಾಡಿದೆ. ಇದರಿಂದ ಗೌರಿಬಿದನೂರಿನ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಹೊಸ ಉತ್ಸಾಹ ಮತ್ತು ಉತ್ತೇಜನ ಏರ್ಪಟ್ಟಿದೆ. ಸುಮಾರು ಎರಡು ವರ್ಷಗಳಿಂದ ತಣ್ಣಗಾಗಿದ್ದ ರಾಜಕೀಯ ಉತ್ಸಾಹ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಮತ್ತೆ ಉರಿದುಂಬಿಸಿದೆ. ಸಾವಿರಾರು ಕಾರ್ಯಕರ್ತರು ಬೈಕ್ ರ್ಯಾಲಿಯ ಮುಖಾಂತರ ಎನ್ ಹೆಚ್ ಶಿವಶಂಕರ್ ರೆಡ್ಡಿ ಅವರನ್ನು ತಿಪ್ಪಗಾನಹಳ್ಳಿ ಟೋಲ್ನಿಂದ ಗೌರಿಬಿದನೂರಿನ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡುವುದರ ಮುಖಾಂತರ ಎನ್ಎಸ್ ಶಿವಶಂಕರ್ ರೆಡ್ಡಿ ಅವರ ರಾಜಕೀಯ ಭವಿಷ್ಯ ಉಳಿದಿದೆ ಎಂಬುದನ್ನು ಕಾರ್ಯಕರ್ತರು ತಾಲೂಕಿಗೆ ತಿಳಿಯಪಡಿಸಿದರು. ಮೆರವಣಿಗೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಕೇಶವರೆಡ್ಡಿ, ಚಿಕ್ಕಬಳ್ಳಾಪುರ ತಾಲೂಕಿನ ಶಾಸಕರಾದ ಪ್ರದೀಪ್ ಈಶ್ವರ್, ಭಾರ್ಗವರೆಡ್ಡಿ, ವೇಣು, ಪ್ರಕಾಶ ರೆಡ್ಡಿ, ಹನುಮಂತರೆಡ್ಡಿ ಮತ್ತು ತಾಲೂಕಿನ ಎಲ್ಲಾ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಸನ್ಮಾನ್ಯ ಕೆ ಪಿ ರೆಡ್ಡಿ ಅವರು, ಸನ್ಮಾನ್ಯ ಜಗದೀಶ್ ಅವರು, ಇವರೆಲ್ಲ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ವಿಜ್ಞಾನರು ಮತ್ತು ನಮ್ಮ ಗೊಲ್ಲಳ್ಳಿ ಶಿವಪ್ರಸಾದ್ ಅವರು ಮತ್ತು ಗಾಂಧಿ ಭವನದ ಅಧ್ಯಕ್ಷರಾಗಿರ್ತಕ್ಕಂಥ ಓಡೆ ಕೃಷ್ಣರವರು ಮತ್ತು ಶ್ರೀಮತಿ ಸರೋಜ ಅಂತೇಳಿ ನಮ್ಮ ಕರೇಕಳ್ಳಿ ಹೆಣ್ಮಗಳು ಬೆಂಗಳೂರಲ್ಲಿ ಒಳ್ಳೆ ಡಾಕ್ಟರ್ ಆಗಿದ್ದರು. ನ್ಯೂಕ್ಲಿಯರ್ ಮೆಡಿಸಿನಲ್ಲಿ ಅವರು ಒಳ್ಳೆಯ ಸ್ಥಾನವನ್ನು ಪಡೆದಿದ್ರು. ಅವರನ್ನ ಕೂಡ ಇದರಲ್ಲಿ ಸೇರಿಸಿದ್ವಿ. ಹೀಗೆ ನಾವೆಲ್ಲ ಸೇರ್ಕೊಂಡು ಬರುವಂಥ ದಿವಸಗಳಲ್ಲಿ ನಿಮ್ಮ ಸಹಕಾರದಿಂದ ಮೂರು ವರ್ಷದಲ್ಲಿ ನಾನು ಈ ಎಲ್ಲ ಸಮಸ್ಯೆಗಳ ಒಂದು ಪಿಕ್ಚರೇ ಬದಲಾಯಿಸ್ಬಿಡ್ತೀನಿ. ತಮ್ಮೆಲ್ಲ ಸಹಕಾರ. ಮತ್ತೆ ಇದು ನಮಗೆ ರಾಜಕೀಯವಾಗಿ ಕೂಡ ಸ್ವಲ್ಪ ಶಕ್ತಿ ಬರುತ್ತೆ. ನೀವೆಲ್ಲ ಉತ್ಸಾಹದಿಂದಿದ್ದೀರಿ. ನೀವು ಕೂಡ ಸರ್ಕಾರದಲ್ಲಿ ಇವತ್ತು ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಈ ಪರಿಸ್ಥಿತಿಯನ್ನು ಮನಗಂಡು ನನಗೆ ಶಕ್ತಿ ಕೊಡಬೇಕು ರಾಜಕೀಯವಾಗಿ ಕೂಡ ಅಂತ ಹೇಳಿ ಯೋಚನೆ ಮಾಡಿ ಈ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರ ಆಶಯದಂತೆ, ತಮ್ಮೆಲ್ಲರ ನಿರೀಕ್ಷೆಯಂತೆ ಇನ್ನು ಮುಂದೆ ನಾನು ನಿಮ್ಮ ಏನೇ ಕೆಲಸ ಕಾರ್ಯಗಳಲ್ಲಿ ನಾನೊಂದು ಆಫೀಸ್ ಮಾಡ್ತೀನಿ, ಮಿನಿ ವಿಧಾನಸೌಧದಲ್ಲಿ ಆಫೀಸ್ ಮಾಡ್ತೀನಿ, ಅಲ್ಲೇ ಕೂತ್ಕೊಳ್ತೀನಿ.
ಅಲ್ಲೇ ಕೂತ್ಕೊಳ್ತೇನೆ. ನಿಮ್ದು ಏನೇ ಕೆಲಸ ಕಾರ್ಯ ಇದ್ದರೆ ನಾನು ಬನ್ನಿ, ಯಾವುದೇ ಇಲಾಖೆದಿರ್ಬೋದು ನಾನು ಮಾಡಿಸಿ, ಅಥವಾ ಯಾವುದೇ ಥರ ಇರ್ಬೋದು, ನನ್ನ ವೈಯಕ್ತಿಕ ಒಂದು ನಿರ್ವಹಣೆಯಲ್ಲಿ ಅಧ್ಯಕ್ಷರಾಗಿ ಮತ್ತು ಕೂಡ ಕೆಲಸ ಮಾಡ್ತೀನಿ. ವಿಶ್ವಾಸ ಇರಿ. ಮತ್ತೆ ತಮ್ಮೆಲ್ಲರ ಒಂದು ಉತ್ಸಾಹ ನಮಗೆ ಸ್ಫೂರ್ತಿ ಕೊಡ್ತಾ ಇದೆ. ಮುಂದೆ ಎಲ್ಲ ಕೂಡ ಕಾಂಗ್ರೆಸ್ ಪಕ್ಷವನ್ನು ಕಟ್ಟೋಣ. ಮತ್ತು ಕೆಲವು ದಿವಸ ಆದಮೇಲೆ ನಾವು ಪ್ರತಿ ಪಂಚಾಯತಿಗೆ ಹೋಗೋಣ. ಅಲ್ಲಿ ಕಾರ್ಯಕರ್ತರನ್ನೆಲ್ಲ ಕೂಡ ಸಂಘಟನೆ ಮಾಡಿ ಪ್ರತಿ ಪಂಚಾಯತಿಯಲ್ಲಿ ಕೂಡ ಮತ್ತೆ ಬರುವಂಥ ಏನು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ನಾವೆಲ್ಲ ಸಜ್ಜಾಗಿ ಕಾಂಗ್ರೆಸ್ಸನ್ನು ಜಯಗಳಿಸ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತೇಳಿ ಹೇಳಿ, ನಾವೆಲ್ಲ ಇಷ್ಟು ಸುಡು ಬಿಸಿಲಲ್ಲಿ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಬಂದಿದ್ದೀರಿ. ನಿಮ್ಮ ಅಭಿಮಾನ ಯಾವತ್ತೂ ಕೂಡ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನಿಮ್ಮ ಅಭಿಮಾನದಿಂದ ಮುಂದೆ ಈ ತಾಲೂಕಿನ ಅಭಿವೃದ್ಧಿ, ಇವತ್ತು ಕುಡುಮಲಕುಂಟೆಯಲ್ಲಿ ಮಾಡಿರ್ತಕ್ಕಂಥ ಕೈಗಾರಿಕೆಗಳು ಸಾವಿರಾರು ಜನ ಹೆಣ್ಮಕ್ಳಿಗೆ ಕೆಲಸ ಕೊಡ್ತಾ ಇದೆ. ಮತ್ತು ಇಲ್ಲಿ ಇರಗೂರು ರಸ್ತೆಯಲ್ಲಿ ಮಾಡಿರ್ತಕ್ಕಂಥ ಶಾಲೆಗಳು, ಇವತ್ತು ನಮ್ಮ ವಾಜಪೇಯಿ ಶಾಲೆ, ಮೊರಾರ್ಜಿ ದೇಸಾಯಿ ಶಾಲೆ, ಆದರ್ಶ ಶಾಲೆ, ಮತ್ತು ಕೆ ವಿ ಸ್ಕೂಲು, ಮತ್ತು ಪಾಲಿಟೆಕ್ನಿಕ್ ಒಂದು ಕಡೆ ತಂದಿದ್ದೀವಿ. ಆ ಕಡೆ ಕೈಗಾರಿಕಾ ಕ್ಷೇತ್ರ ವಲಯ, ಈ ಕಡೆ ಆಡಳಿತ ವಲಯ. ಏನು ಮಿನಿ ವಿಧಾನಸೌಧ, ಅಂಬೇಡ್ಕರ್ ಭವನ, ಕೋರ್ಟ್ ಕೂಡ ಬರುತ್ತೆ. ಅದು ಏನು ಕೋರ್ಟಲ್ಲಿ ತಗಾದೆ ಬಿದ್ದಿದೆ, ಅದನ್ನು ಕೂಡ ಸರ್ಕಾರದ ಮಟ್ಟದಲ್ಲಿ ಅದಕ್ಕೆ ಪರಿಹಾರ ಹುಡುಕಿ ಕೋರ್ಟ್ ಕಟ್ಟಡವನ್ನು ಕೂಡ ಕಟ್ಟಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಅದ್ರ ಜೊತೆಗೆ ಇನ್ನೂ ಕೂಡ ಅನೇಕ ಅಭಿವೃದ್ಧಿ ಕೆಲಸಗಳು ಕೂಡ ನಾನು ಇನ್ಮೇಲೆ, ಇದುವರೆಗೂ ಎರಡು ವರ್ಷ ನಾನು ಸುಮ್ಮನೆ ಇದ್ದೆ, ಈಗ ನಾನು ಸರ್ಕಾರದ ಮಟ್ಟದಲ್ಲಿ ನನ್ನ ಪ್ರಭಾವ ಬಳಸಿ ಎಲ್ಲೆಲ್ಲಿ ಇನ್ನೂ ಕೂಡ ಲೋಪ ಇದೆ ಅದನ್ನು ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ವಿಶ್ವಾಸ ಇರಿ. ಇಪ್ಪತ್ತೈದು ವರ್ಷ ಏನು ಮಾಡಿದ್ದೀವಿ ಅದಕ್ಕಿಂತ ಹೆಚ್ಚು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಅಂತ ಹೇಳಿ ತಾವೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸಿ, ನಾನು ತತ್ಕ್ಷಣ ಈ ಎಲ್ಲ ಪರಿಣಿತರನ್ನು ಕರೆಸ್ಕೊಂಡು ಸಭೆ ಮಾಡ್ತೀನಿ. ಮತ್ತು ಯಾವ ರೀತಿ ಇವೆಲ್ಲ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಮುಂದಿನ ದಿವಸಗಳಲ್ಲಿ ಬಹಳ ಅತಿವೇಗವಾಗಿ ಮಾಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರದಿಂದ ಮಾಡ್ತೀನಿ. ಮತ್ತು ಗೌರಿಬಿದನೂರು ತಾಲೂಕನ್ನು ಹೆಚ್ಚಿನ ರೀತಿಯಲ್ಲಿ ಪ್ರಗತಿ ಮಾಡ್ತೀವಿ. ಮುಂದೆ ಮುಂದೆ ಬರ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲಿ ಸಜ್ಜಾಗಿ ನಾ ಗೆಲ್ಲುವಂಥ ಕೆಲಸವನ್ನು ತಾವೆಲ್ಲ ಮಾಡಬೇಕು ಅಂತೇಳಿ, ಮತ್ತೆ ಮುಂದೆ ಕೂಡ ನಮ್ಮ ಶಕ್ತಿಯನ್ನು ತುಂಬಿದ್ರೆ ಮುಂಬರುವ ಚುನಾವಣೆ ಎಲ್ಲರಿಗೂ ಕೂಡ ಕಾಂಗ್ರೆಸ್ ಜಯಗಳಿಸ ಜಯಗಳಿಸುತ್ತೆ. ಯಾವ ಕಾರಣಕ್ಕೂ ಕಾಂಗ್ರೆಸ್ ಅಧಿಕಾರಕ್ಕೆ ಮುಂದೆ ಕೂಡ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ತಮಗೆಲ್ಲ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಈಗ.